ಆಂಧ್ರಪ್ರದೇಶದ ಕಾಂಚನಪಲ್ಲಿಯಿಂದ ಬಂದ ಕನ್ನಡದ ಪ್ರೀತಿಯ ಪುತ್ರ. ಹೌದು, ಆಂಧ್ರಪ್ರದೇಶದ ಕಾಂಚನಕಲ್ಲಿನಿಂದ ಕಾಲ್ನಡಿಗೆಯಿಂದ ಬೆಳಗಾವಿಗೆ ಬಂದಿರುವ ಮಂಜುನಾಥ್ ಭದ್ರಶೆಟ್ಟಿ ಕರ್ನಾಟಕದ ಗಡಿಭಾಗದಲ್ಲಿ ಕೆಎಂಎಫ್ ಡೈರಿ ಚಿಕ್ಕಬಳ್ಳಾಪುರದಲ್ಲಿ ಕೆಲಸ ನಿರ್ವಹಿಸುತ್ತಿರುವ ಈತನು ಆಂಧ್ರಪ್ರದೇಶದ ಗಡಿಯಿಂದ ಬೆಳಗಾವಿ ಗಡಿಗೆ ಕಾಲ್ನಡಿಗೆಯಿಂದ ಬಂದ ಪ್ರೀತಿಯ ಹೆಮ್ಮೆಯ ಪುತ್ರ ಮಂಜುನಾಥ್ ಭದ್ರಶೆಟ್ಟಿ. ಈತನ ಉದ್ದೇಶ ಉದ್ಯೋಗ ಕರ್ನಾಟಕದಲ್ಲಿ ಕನ್ನಡಿಗರಿಗೆ ಮೊದಲ ಆದ್ಯತೆ ನೀಡಬೇಕು. ಬೆಂಗಳೂರಿನಂಥ ದೊಡ್ಡ ದೊಡ್ಡ ನಗರದಲ್ಲಿ ಬೇರೆ ರಾಜ್ಯದವರಿಗೆ ಆದ್ಯತೆ ಹೆಚ್ಚು ನೀಡುತ್ತಾರೆ. ಯಾವುದೇ ಕಂಪನಿಗಳಾಗಲಿ ಬೇರೆ ರಾಜ್ಯದವರಿಗೆ 90 ಜನರನ್ನು ಕೆಲಸಕ್ಕೆ ತೆಗೆದುಕೊಳ್ಳುತ್ತಾರೆ. ನಮ್ಮ ಕನ್ನಡದವರನ್ನು 10 ಜನರನ್ನು ತೆಗೆದುಕೊಂಡು ಮೀನಾಮೇಷ ಹಾಕುತ್ತಾರೆ. ಕನ್ನಡದವರಿಗೆ ಮಾನ್ಯತೆ ಕೊಡಬೇಕು. ನಂಬರ್ ಒಂದಕ್ಕೆ ಕನ್ನಡ ಬಾವುಟ ಹಾರಿಸಿ ಅಂದೊಂದು ದಿನ ಕನ್ನಡ ಕನ್ನಡ ಎಂದು ಕೂಗುತ್ತಾ ಅದು ಒಂದು ದಿನ ಹಾಸ್ಯ ವ್ಯಕ್ತಪಡಿಸುತ್ತಾರೆ. ಅದು ಕೇವಲ ಒಂದೇ ಒಂದು ದಿನ ಮಾತ್ರ. ಅದಕ್ಕಾಗಿ ನನ್ನ ಉದ್ದೇಶ ಪ್ರತಿ ತಾಲೂಕುಗಳಲ್ಲಿ ಭುವನೇಶ್ವರ ದೇವಸ್ಥಾನ ನಿರ್ಮಾಣವಾಗಬೇಕು. ಈ ನಾಡಿನ ಎಷ್ಟೋ ಜನ ಬಂದು ಇಲ್ಲಿಯ ಅನ್ನ ನೀರು ಎಲ್ಲ ತೆಗೆದುಕೊಂಡು ಹಾಗೆ ನಮ್ಮ ಕನ್ನಡ ನಾಡನ್ನೇ ತೆಗಳುತ್ತಾರೆ. ನಮ್ಮ ಬೆಳೆಯನ್ನು ಬೇಯಿಸಿಕೊಳ್ಳುವಗೋಸ್ಕರ ಅಮಾಯಕರ ಕನ್ನಡಿಗರನ್ನು ಬೆಲೆ ತೆಗೆದುಕೊಳ್ಳುತ್ತಿದ್ದೇವೆ. ಇದನ್ನು ನಿಲ್ಲಿಸಬೇಕು. ಜನ ಬಗ್ಗೆ ಸೂಕ್ತ ಕ್ರಮ ತೆಗೆದುಕೊಳ್ಳಬೇಕು. ಇದು ನನ್ನ ಉದ್ದೇಶ. ಬೆಳಗಾವಿಯಿಂದ ನಿಪ್ಪಾಣಿವರೆಗೆ ಕಾಲ್ನಡಿಗೆಯಲ್ಲಿ ಹೋಗುತ್ತಿರುವ ಮಂಜುನಾಥ್ ಭದ್ರಶೆಟ್ಟಿ ನಮ್ಮ ಕನ್ನಡದ ಜನತೆ ವತಿಯಿಂದ ಇವರಿಗೆ ತುಂಬ ಹೃದಯದ ಧನ್ಯವಾದಗಳು.